ರನ್ಯಾಗೆ ಪ್ರೋಟೋಕಾಲ್ ನೀಡಿದ್ದ ಕೇಸ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ತನಿಖೆಗೆ ಸ್ಟೇ ತರಲಾಗಿದೆ. ಪ್ರೋಟೋಕಾಲ್ ದುರ್ಬಳಕೆ ಬಗ್ಗೆ ನಡೀತಾ ಇದ್ದಂತ ತನಿಖೆ ಸಿಐಡಿ ತನಿಖೆಗೆ ಸರ್ಕಾರ ನೀಡಿದ್ದ ಆದೇಶವನ್ನ ವಾಪಸ್ ತೆಗೆದುಕೊಳ್ಳಲಾಗಿದೆ. ಪ್ರೋಟೋಕಾಲ್ ನೀಡಿದ್ದ ಸಂಬಂಧ ತನಿಖೆಗೆ ಆದೇಶವನ್ನ ಹೊರಡಿಸಲಾಗಿತ್ತು. ಮೊನ್ನೆ ರಾತ್ರಿ ರಾಜ್ಯ ಸರ್ಕಾರ ಆದೇಶವನ್ನ ನೀಡಿತ್ತು. ಇವತ್ತು ರಾತ್ರಿ ಆದೇಶವನ್ನ ವಾಪಸ್ ಪಡೆದಿದೆ ಸರ್ಕಾರ. ತಾನೇ ಕೊಟ್ಟು ತಾನೇ ವಾಪಸ್ ಪಡ್ಕೊಂಡಿರೋದು ಅನುಮಾನಕ್ಕೆ ಕಾರಣ ಆಗಿದೆ ಈಗ ಸರ್ಕಾರದ ಆದೇಶ. ಒಂದೇ ದಿನಕ್ಕೆ ಸರ್ಕಾರದ ಆದೇಶವನ್ನ ಅವರೇ ಬದಲಾಯಿಸ್ತಾರೆ ಅಂತ ಅಂದ್ರೆ ಏನರ್ಥ? ನಟಿ ರನ್ಯಾ ಕೇಸ್ಗೆ ಸಂಬಂಧಪಟ್ಟಂತೆ ರನ್ಯಾಗೆ ಪ್ರೋಟೋಕಾಲ್ ನೀಡಿದ್ದ ಕೇಸ್ ತನಿಖೆಗೆ ಸ್ಟೇ ತರಲಾಗಿದೆ. ಈಗ ಪ್ರೋಟೋಕಾಲ್ ದುರ್ಬಳಕೆ ಬಗ್ಗೆ ನಡೀತಾ ಇದ್ದಂಥ ತನಿಖೆ ಸಿಐಡಿ ತನಿಖೆಗೆ ಸರ್ಕಾರ ನೀಡಿದ್ದಂಥ ಆದೇಶವನ್ನು ವಾಪಸ್ ತೆಗೆದುಕೊಳ್ಳಲಾಗಿದೆ. ಪ್ರೋಟೋಕಾಲ್ ನೀಡಿದ್ದ ಸಂಬಂಧ ತನಿಖೆಗೆ ಆದೇಶವನ್ನ ಹೊರಡಿಸಲಾಗಿದೆ. ಮೊನ್ನೆ ರಾತ್ರಿ ಆದೇಶವನ್ನ ನೀಡಿತ್ತು ರಾಜ್ಯ ಸರ್ಕಾರ, ಇವತ್ತು ನೋಡಿದ್ರೆ ವಾಪಸ್ ಪಡ್ಕೊಂಡಿದೆ. ಸರ್ಕಾರದ ಈ ನಡೆ ಇದೆಯಲ್ಲ, ಇದು ಬಹಳಷ್ಟು ಅನುಮಾನಕ್ಕೆ ಕಾರಣ ಆಗಿದೆ. ಯಾಕೆ ಈ ರೀತಿಯಾಗಿ ಮಾಡಿದ್ರು ಸರ್ಕಾರದವರು ಅನ್ನೋ ಸಹಜವಾದಂಥ ಪ್ರಶ್ನೆ ಮೂಡ್ತಾ ಇದೆ. ಪ್ರೋಟೋಕಾಲ್ ದುರ್ಬಳಕೆ ಆಗಿತ್ತು. ರನ್ಯಾ ಪದೇ ಪದೇ ದುಬೈಗೆ ಹೋಗಿ ಬರ್ತಾ ಇದ್ರು, ಆದ್ರೂ ಕೂಡ ಅವರನ್ನ ಯಾರೂ ಟಚ್ ಮಾಡ್ತಾ ಇರಲಿಲ್ಲ. ಅವ್ರ ಪಾಡಿಗೆ ಅವರು ಆರಾಮಾಗಿ ಹೋಗ್ತಾ ಇದ್ರು. ವಿ ವಿ ಐ ಪಿಗಳೇನು ಹೋಗ್ತಾ ಇದ್ರಲ್ಲ, ಆ ಒಂದು ದಾರಿಯಲ್ಲಿ ಹೋಗ್ತಾ ಇದ್ರು ರನ್ಯಾ. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈ ಪ್ರೋಟೋಕಾಲ್ ದುರ್ಬಳಕೆ ಆಗಿದೆ, ತನಿಖೆ ಆಗಬೇಕು ಅನ್ನೋ ನಿಟ್ಟಿನಲ್ಲಿ ಸರ್ಕಾರವೇ ಆದೇಶವನ್ನ ಹೊರಡಿಸಿತ್ತು ಮೊನ್ನೆ ರಾತ್ರಿ. ಏಕಾಏಕಿಯಾಗಿ ಸರ್ಕಾರನೇ ಆದೇಶ ಹೊರಡಿಸುತ್ತೆ. ಈಗ ನೋಡಿದ್ರೆ ಆ ತನಿಖೆಗೆ ಬ್ರೇಕ್ ಹಾಕಿ ವಾಪಸ್ ತೆಗೆದುಕೊಂಡಿದೆ. ಸರ್ಕಾರ ಯಾಕೆ ಈ ರೀತಿಯಾಗಿ ಮಾಡ್ತು? ಒಮ್ಮೆ ಒಂದು ಗಟ್ಟಿ ನಿರ್ಧಾರವನ್ನ ಮಾಡಿ ಆದೇಶವನ್ನ ಹೊರಡಿಸಿದ್ದು ಓಕೆ, ಎಲ್ಲರ ಮೆಚ್ಚುಗೆಗೆ ಪಾತ್ರ ಆಗಿತ್ತು. ಈಗ ನೋಡಿದ್ರೆ ವಾಪಸ್ ಪಡ್ಕೊಂಡಿದೆ. ಅನುಮಾನಕ್ಕೆ ಕಾರಣ ಆಗಿದೆ ಈಗ ಸರ್ಕಾರದ ಆದೇಶ. ಯಾಕೆ ಹಿಂಪಡೆದುಕೊಳ್ತು ಹಾಗಾದ್ರೆ? ತನಿಖೆ ಮಾಡಂಗಿಲ್ವಾ ಹಾಗಾದ್ರೆ ಇನ್ನು ಮುಂದೆ? ಇವತ್ತು ರಾತ್ರಿ ಆದೇಶವನ್ನು ವಾಪಸ್ ಪಡ್ಕೊಳ್ಳುತ್ತೆ ಅಂತ ಅಂದ್ರೆ ಏನರ್ಥ? ಈಗಾಗಲೇ ranya rao ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ನಾವು ಗಮನಿಸ್ತಾ ಇದ್ದೀವಿ. ಡಿ ಆರ್ ಐ ಅಧಿಕಾರಿಗಳಂತೂ ಬಹಳ ಸೀರಿಯಸ್ ಆಗಿ ಇನ್ವೆಸ್ಟಿಗೇಷನ್ ನಡೆಸ್ತಾ ಇದ್ದಾರೆ ಈ ಪ್ರಕರಣವನ್ನ. ರನ್ಯಾ ಹಿಂದೆ ಯಾರಿದ್ದಾರೆ? ರನ್ಯಾ ಯಾಕೆ ಪದೇ ಪದೇ ದುಬೈಗೆ ಹೋಗ್ತಾ ಇದ್ರು? ಜೊತೆಗೆ ರನ್ಯಾ ಎಷ್ಟು ಬಾರಿ ಈ ಗೋಲ್ಡ್ ಸ್ಮಗ್ಲಿಂಗ್ನಲ್ಲಿ ಭಾಗಿಯಾಗಿದ್ದಾರೆ? ಎಲ್ಲದರ ಬಗ್ಗೆಯೂ ಕೂಡ ಮಾಹಿತಿಯನ್ನ ಹೆಕ್ಕಿ ತೆಗಿತಾ ಇದ್ದಾರೆ. ಇದೆಲ್ಲದರ ನಡುವೆ ಈಗ ತನಿಖೆಗೆ ಕೊಟ್ಟಿದ್ದಂಥ ಆದೇಶವನ್ನ ಸರ್ಕಾರ ವಾಪಸ್ ಪಡೆದುಕೊಂಡಿರೋದು ಸಹಜವಾಗಿ ಈಗ ಸಿಕ್ಕಾಪಟ್ಟೆ ಅನುಮಾನಕ್ಕೆ ಕಾರಣ ಆಗಿರೋದು.